ನಮಸ್ಕಾರ ಸ್ನೇಹಿತರೆ, ಬಾಲಿವುಡ್ ನಟಿ shilpa shetty ಏಜ್ ಎಷ್ಟು ಗೊತ್ತಾ? ಹೌದು, ಬರೋ ಜೂನ್ಗೆ 50 ವರ್ಷ ಆಗುತ್ತೆ. ಆದ್ರೆ ಎಲ್ಲೂ ಇಷ್ಟು ವರ್ಷ ಆಗಿದೆ ಅನ್ಸೋದಿಲ್ಲ. ಅದಕ್ಕೆ ಕಾರಣ ಫಿಟ್ ಅಂಡ್ ಫೈನ್ ಆಗಿರೋದೇ ಆಗಿದೆ. ನಿತ್ಯವೂ ಯೋಗಾಸನ ಮಾಡ್ತಾರೆ, ಸುಮ್ನೆ ಏನೇನೋ ತಿನ್ನೋದಿಲ್ಲ, ಹೆಲ್ತ್ ಕಾನ್ಶಿಯಸ್ ಆಗಿಯೇ ಇರ್ತಾರೆ. ಅದನ್ನ ಇತರರಿಗೂ ಹೇಳ್ತಾರೆ. ವಿಶ್ವ ಹೆಲ್ತ್ ದಿನ ತಮ್ಮ ಫಿಟ್ನೆಸ್ ಸೀಕ್ರೆಟ್ ಹೇಳ್ಕೊಂಡಿದ್ದಾರೆ. ಎಂದಿನಂತೆ ಒಂದು ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ಯೋಗದ ಪ್ರಮುಖ 3 ಆಸನಗಳನ್ನ ಮಾಡಿ ತೋರಿಸಿದ್ದಾರೆ. ಅದರ ಲಾಭಗಳೇನು ಅನ್ನೋದನ್ನ ಕೂಡ ಇಂಗ್ಲಿಷ್ ಅಲ್ಲಿಯೇ ಬರೆದು ತಿಳಿಸಿದ್ದಾರೆ. ಇದರ ಕಂಪ್ಲೀಟ್ ವಿವರ ಇಲ್ಲಿದೆ ನೋಡಿ. shilpa shetty ಅದ್ಭುತವಾಗಿಯೇ ಯೋಗಾಸನ ಮಾಡ್ತಾರೆ, ತುಂಬಾನೇ ಫ್ಲೆಕ್ಸಿಬಲ್ ಆಗಿದ್ದಾರೆ. ಈ ಹಿಂದೆ ಒಂದು ಸೀಡಿ ಕೂಡ ಮಾಡಿದ್ರು. ಯೋಗಾಸನ ಹೇಳಿಕೊಡುವ ಈ ಒಂದು ಸೀಡಿ ಸಿಕ್ಕಾಪಟ್ಟೆ ಗಮನ ಸೆಳೆದಿತ್ತು. shilpa shetty ಯೋಗಾಸನ ಅಂದ್ರೆ ಎಷ್ಟು ಸುಂದರ ನೋಡಿ ಅನ್ನೋ ಹಾಗೇನೆ ಇತ್ತು. ಆದರೆ ಇದೀಗ ಸೀಡಿ ತರ ಏನು ಮಾಡೋದಿಲ್ಲ, ಯೋಗಾಭ್ಯಾಸವನ್ನ ಬಿಟ್ಟಿಲ್ಲ. ನಿತ್ಯವೂ ಯೋಗ ಮಾಡೋದನ್ನ ಸಂಭ್ರಮಿಸುತ್ತಾರೆ, ಆರೋಗ್ಯವನ್ನ ನೋಡ್ಕೊಳ್ತಾರೆ. ವಿಶ್ವ ಆರೋಗ್ಯ ದಿನವನ್ನ ಸಡಗರದಿಂದಲೇ ಆಚರಿಸುತ್ತಾರೆ. ಈ ಹಿನ್ನೆಲೆಯಲ್ಲಿಯೇ shilpa shetty ಹೀಗೊಂದು ವಿಡಿಯೋ ಮಾಡಿದ್ದಾರೆ. shilpa shetty 3 ಆಸನಗಳನ್ನ ಹಾಕಿದ್ದಾರೆ. ಪ್ರತಿಯೊಂದರ ಲಾಭಗಳನ್ನ ವಿವರಿಸಿದ್ದಾರೆ. ಧನುರಾಸನ, ಸೇತು ಬಂಧಾಸನ, ಚಕ್ರಾಸನ, ಹೀಗೆ ಈ 3 ಪೋಸ್ಗಳನ್ನ ಅಭ್ಯಾಸ ಮಾಡಿದ್ದಾರೆ. ಹಾಗೆ ಅಭ್ಯಾಸ ಮಾಡಿರೋ ಪೋಸ್ಗಳ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಧನುರಾಸನ ಮಾಡಿದ್ರೆ ಬೆನ್ನು ಮತ್ತು ಕೋರ್ ಮಸಲ್ಸ್ ಗಟ್ಟಿಯಾಗುತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿನೇ ಸೇತು ಬಂಧಾಸನ ಮಾಡಿದ್ರೂ ಕೂಡ ಬೆನ್ನು ತುಂಬಾನೇ ಸ್ಟ್ರಾಂಗ್ ಆಗುತ್ತದೆ ಅಂತಲೇ ವಿವರಿಸಿದ್ದಾರೆ. ಚಕ್ರಾಸನ ಮಾಡಿದ್ರೆ ಬೆನ್ನು, ಕಾಲು, ಭುಜ, ಸ್ಪೈಲ್ ಹೀಗೆ ದೇಹದ ಪ್ರಮುಖ ಭಾಗಗಳು ಗಟ್ಟಿಯಾಗುತ್ತವೆ ಅಂತಲೇ ಬರೆದುಕೊಂಡಿದ್ದಾರೆ. ಹೌದು, ಈ ಮಾತಂತೂ ನಿಜವೇ ನೋಡಿ. shilpa shetty ಯೋಗಾಭ್ಯಾಸವನ್ನ ಎಂಜಾಯ್ ಮಾಡ್ತಾರೆ, ಅದನ್ನ ನಿತ್ಯವೂ ಅಭ್ಯಾಸ ಮಾಡ್ತಾರೆ, ಇತರರಿಗೂ ಅದರ ಬಗ್ಗೆ ಹೇಳ್ತಾರೆ, ಅದರ ಉಪಯೋಗ ಏನು ಅನ್ನೋದನ್ನ ತಿಳಿಸುತ್ತಾರೆ. ಅದೇ ರೀತಿನೇ ಈ ಸಲದ ವಿಶ್ವ ಆರೋಗ್ಯದ ದಿನದಂದು ಬೆನ್ನು ನೋವು ನಿವಾರಿಸೋಕೆ ಸಹಾಯ ಆಗೋ ಒಂದಷ್ಟು ಪ್ರಮುಖ ಆಸನಗಳನ್ನ ಹೇಳ್ಕೊಟ್ಟಿದ್ದಾರೆ. ಈ ಮೂಲಕ ವಿಶ್ವ ಆರೋಗ್ಯ ದಿನವನ್ನ ಸೆಲೆಬ್ರೇಟ್ ಮಾಡಿದ್ದಾರೆ. ಇತರರಿಗೂ ನಿತ್ಯವೂ ಯೋಗವನ್ನ ಸಂಭ್ರಮಿಸಿ ನಿತ್ಯವೂ ಆರೋಗ್ಯವನ್ನ ನೋಡಿಕೊಳ್ಳಿ ಅಂತಲೇ ಹೇಳಿದ್ದಾರೆ. shilpa shetty ಕೇವಲ ಯೋಗ ಹೇಳಿಕೊಡುವ ಕೆಲಸ ಮಾಡುವುದಿಲ್ಲ, ರಿಯಾಲಿಟಿ ಶೋದಲ್ಲಿ ನಿರ್ಣಾಯಕಿಯಾಗಿಯೇ ಕಾಣಿಸುತ್ತಾರೆ. ಸ್ನೇಹಿತರೆ, shilpa shetty ಅವರ ಈ ಫಿಟ್ನೆಸ್ ಬಗ್ಗೆ ನಿಮ್ಗೆಲ್ಲ ಏನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.